ರ್ಯಾಮ್ ತಾತ್ಕಾಲಿಕ ಸ್ಮರಣೆಯಾಗಿದೆ. USB ಯ ವಿಸ್ತೃತ ರೂಪ ಯೂನಿವರ್ಸಲ್ ಸೀರಿಯಲ್ ಬಸ್. DVD ಯ ವಿಸ್ತೃತ ರೂಪ ಡಿಜಿಟಲ್ ವರ್ಸಟೈಲ್ ಡಿಸ್ಕ್. ಟೊಂಕ ಕಟ್ಟು ಎಂದರೆ ಸಿದ್ಧನಾಗು. ತೆಂಕು ಇದರ ವಿರುದ್ಧ ಪದ ಬಡಗು. ಪುಸ್ತಕ ಗಿಸ್ತಕ ಎಂಬಲ್ಲಿ ಪುಸ್ತಕ ಎಂಬುದು ಪ್ರತಿಧ್ವನಿ ಪದ. ಬೈಗು ಎಂದರೆ ಮುಸ್ಸಂಜೆ. ಏಣಿ ಶಬ್ದದ ಮೂಲ ಶ್ರೇಣಿ. ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ನೋಡು ಎಂಬ ನುಡಿಗಟ್ಟಿನ ಅರ್ಥ ಜಾಗೃತನಾಗಿರು. ಇಲ್ಲ ಎಂಬ ಪದಕ್ಕೆ ವ್ಯಾಕರಣದಲ್ಲಿ ಈ ಹೆಸರಿದೆ ಅವ್ಯಯ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆ ಮಾತಿನ ಅರ್ಥ ಆದಾಯದ ಮಿತಿಯೊಳಗೆ ಖರ್ಚು ಮಾಡು. ಕೋಆರ್ಡಿನೇಟರ್ ಎಂಬುದಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಕೆಯಾಗುತ್ತಿರುವ ಆಡಳಿತ ಪದ ಸಂಯೋಜನಾಧಿಕಾರಿ. ನ್ಯಾಯವಾದಿ ಎಂಬುದು ಈ ಇಂಗ್ಲಿಷ್ ಪದಕ್ಕೆ ಸಮಾನಾರ್ಥಕವಾಗಿ ಬಳಕೆಯಾಗುತ್ತಿರುವ ಪದ ಲಾಯರ್. ಆದೇಶ ಸಂಧಿಗೆ ಉದಾಹರಣೆ ಹಳಗನ್ನಡ. ಅನುಕರಣಾವ್ಯಯ ಪದಕ್ಕೆ ಒಂದು ಉದಾಹರಣೆ ಸರಸರನೆ. ವಿಶೇಷಣ ಪದ ಚಿಕ್ಕ. ಮಂತ್ರಿ ಇದು ನಪುಂಸಕ ಲಿಂಗವಾಚಕ ಪದ. ಮಗು ಎಂಬುದು ಕನ್ನಡದಲ್ಲಿ ನಪುಂಸಕ ಲಿಂಗಕ್ಕೆ ಸೇರುವ ಪದ. ಐ ಮತ್ತು ಔಗಳಿಗೆ ಸಂಧ್ಯಾಕ್ಷರಗಳೆನ್ನುವರು. ಸಂವಿಧಾನದ 73ನೇ ತಿದ್ದುಪಡಿಯ 243D ಅನುಚ್ಛೇದದ ಅನ್ವಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳಿಗೆ ಮೀಸಲಾತಿಯನ್ನು ನೀಡಿದೆ. ಪಂಚಾಯತ್ ವ್ಯವಸ್ಥೆಗಳಿಗೆ ಸಂಬಂಧಿಸಿದ ಸಂವಿಧಾನದ 11ನೇ ಅನುಸೂಚಿಯು 29 ಅಂಶಗಳನ್ನು ಒಳಗೊಂಡಿದೆ. 1993ರ ಕರ್ನಾಟಕ ಪಂಚಾಯತ್ ಆಡಳಿತ ವ್ಯವಸ್ಥೆ ಅಧಿನಿಯಮಕ್ಕೆ ರಾಜ್ಯಪಾಲರು ಸಮ್ಮತಿ ನೀಡಿದ ದಿನಾಂಕ ಏಪ್ರಿಲ್ 30, 1993. ಆಗಿನ ಮೈಸೂರು ಸರ್ಕಾರದಿಂದ ನೇಮಕವಾದ ಭಾವೈಕ್ಯತೆ ಮತ್ತು ಸಮನ್ವಯ ಸಮಿತಿಯ ಮುಖ್ಯಸ್ಥರಾಗಿದ್ದವರು ವಿ. ವೆಂಕಟಪ್ಪ. ಗ್ರಾಮ ಪಂಚಾಯಿತಿಯ ಯಾವುದೇ ಪಂಚಾಯತ್ ಕ್ಷೇತ್ರವನ್ನು ಹೆಚ್ಚಿಸುವ ಅಥವಾ ಕಡಿಮೆ ಮಾಡುವ ಅಧಿಕಾರವು ಜಿಲ್ಲೆಯ ಡೆಪ್ಯೂಟಿ ಕಮಿಷನರ್ ಅವರಿಗಿರುತ್ತದೆ. ಪ್ರತಿ ವರ್ಷವೂ ಶೇಕಡ 10ಕ್ಕೆ ಕಡಿಮೆ ಇಲ್ಲದಷ್ಟು ಮನೆಗಳಿಗೆ ಶೌಚಾಲಯ ವ್ಯವಸ್ಥೆಯನ್ನು ಒದಗಿಸುವುದು ಗ್ರಾಮ ಪಂಚಾಯಿತಿಯ ನಿರ್ಬಂಧಕ ಕರ್ತವ್ಯಗಳಲ್ಲಿ ಒಂದು. ಪರಿಸರವನ್ನು ಕುರಿತ ವಿಶ್ವಸಂಸ್ಥೆಯ ಮೊದಲನೇ ಸಮಾವೇಶವು ಜೂನ್ 1972ರಲ್ಲಿ ಸ್ಟಾಕ್ ಹೋಮ್ನಲ್ಲಿ ನಡೆಯಿತು. ದೇಶದಲ್ಲಿ ಮೊದಲ ಬಾರಿಗೆ ಕರ್ನಾಟಕ ಸರ್ಕಾರವು ಕ್ರಿಕೆಟ್ ಆಟಗಾರರಿಗೆ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಿದೆ. ಅಂತಾರಾಷ್ಟ್ರೀಯ ಡೇಟ್ಲೈನ್ ಪೆಸಿಫಿಕ್ ಮಹಾಸಾಗರದಲ್ಲಿದೆ. ರಾಷ್ಟ್ರೀಯ ಸಾಗರ ದಿನವನ್ನು ಪ್ರತಿ ವರ್ಷ ಏಪ್ರಿಲ್ 5ರಂದು ಆಚರಿಸಲಾಗುತ್ತದೆ.